ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಮಾಘ ಸ್ನಾನದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ಈ ಮಾಘ ಸ್ನಾನ ನಮಗೆ ಎಂದು ಪ್ರಾರಂಭವಾಗುತ್ತದೆ, ಎಂದು ಮುಕ್ತಾಯವಾಗುತ್ತದೆ, ಯಾವ ನಿಯಮಗಳನ್ನು ಆಚರಣೆ ಮಾಡಬೇಕಾಗುತ್ತದೆ, ಹಾಗೆ ಸ್ನಾನಕ್ಕೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಅದರ ಜೊತೆಲಿ ಮಂತ್ರ ಕೂಡ ಬಹುಮುಖ್ಯವಾದದ್ದು. ಎಲ್ಲದರ ಬಗ್ಗೆನೂ ಕೂಡ ನಾನು ಇವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಮಗೆ ಮಾಘ ಸ್ನಾನ ಅಂತಂದರೆ ಈಗಾಗಲೇ ಪ್ರಾರಂಭವಾಗಿರುವಂಥದ್ದು ಹದಿಮೂರನೇ ತಾರೀಕು ಸೋಮವಾರ ಪುಷ್ಯ ಹುಣ್ಣಿಮೆಯಿಂದ ಪ್ರಾರಂಭವಾಗಿರುತ್ತದೆ. ನಮಗೆ ಅದು ಮುಕ್ತಾಯವಾಗುವಂಥದ್ದು ಹನ್ನೆರಡನೆಯ ತಾರೀಕು ಫೆಬ್ರವರಿ ಬುಧವಾರ ಮಾಘ ಹುಣ್ಣಿಮೆವರೆಗೂ ಈ ಒಂದು ಮಾಘ ಸ್ನಾನವು ಇರುತ್ತದೆ.
ಈ ಮಾಘ ಸ್ನಾನದ ಮಹತ್ವ ಏನಪ್ಪಾ ಅನ್ನೋದಾದ್ರೆ, ಸ್ನಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೇವೆ, ಸ್ನಾನಕ್ಕೆ ಮತ್ತೆ ದಾನಕ್ಕೆ. ಅದರ ಜೊತೆಯಲ್ಲಿ ಸೂರ್ಯನಾರಾಯಣನಿಗೆ ಅರ್ಘ್ಯ ಕೊಡುವುದು, ಇದಿಷ್ಟು ನಾವು ಮಾಡಲೇಬೇಕಾಗಿರುವಂಥದ್ದು. ಮಾಘ ಮಾಸ ಸ್ನಾನವನ್ನು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದ ಸೂರ್ಯೋದಯದ ಒಳಗೆ, ಅಂದ್ರೆ ಒಂದು ಐದೂವರೆ ಆರು ಗಂಟೆ ಒಳಗೆ ನೀವು ಈ ಒಂದು ಮಾಘ ಸ್ನಾನವನ್ನು ಮಾಡ್ಕೋಬೇಕಾಗುತ್ತದೆ. ಸೂರ್ಯೋದಯ ಆಗೋದ್ರೊಳಗೆ ನೀವು ಸ್ನಾನ ಮಾಡ್ಕೋಬೇಕು. ಸೂರ್ಯೋದಯ ನಂತರದಲ್ಲಿ ಮಾಡುವಂಥ ಸ್ನಾನ ಅದು ಅದು ಕನಿಷ್ಠ ಫಲವಾಗಿರುತ್ತದೆ. ಮಾಘ ಸ್ನಾನದ ಸಂಪೂರ್ಣ ಫಲ ನಿಮಗೆ ಸಿಗಬೇಕು ಅಂತಂದ್ರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನ ಮಾಡಬೇಕಾಗುತ್ತದೆ. ಮೊದಲು ನಿಮಗೆ ದಾನದ ಬಗ್ಗೆ ತಿಳಿಸ್ಕೊಟ್ಬಿಡ್ತೇನೆ. ಏನೆಲ್ಲ ವಸ್ತುಗಳನ್ನ ನಾವು ದಾನ ಮಾಡ್ಬೇಕಪ್ಪ ಅಂತಂದ್ರೆ, ಮಾಘ ಸ್ನಾನ ಅಂತ ಬಂದಾಗ ಮಾಘ ಮಾಸದಲ್ಲಿ ಆದಷ್ಟು ಚಳಿಗಾಲ ಹೆಚ್ಚಾಗಿರುತ್ತದೆ. ಹಾಗಾಗಿ ಚಳಿ ಇರೋದ್ರಿಂದ ನೀವು ಉಣ್ಣೆಯ ಬಟ್ಟೆಗಳನ್ನು ದಾನ ಮಾಡುವುದು ತುಂಬಾ ವಿಶೇಷವಾಗಿರುತ್ತದೆ. ಅಂದ್ರೆ ಕಂಬಳಿಗಳಾಗಿರ್ಬೋದು, ಆ ಥರ ನೀವು ದಾನ ಮಾಡಬೇಕಾಗುತ್ತದೆ. ಅದ್ರ ಜೊತೆಲಿ ಬೆಲ್ಲ ಮತ್ತೆ ಎಳ್ಳನ್ನು ಕೂಡ ದಾನ ಮಾಡಬೇಕು. ಅಂದ್ರೆ ಯಾವ ರೀತಿ ಅಂತ ಅಂದ್ರೆ ಉಂಡೆ ಮಾಡ್ಬೋದು, ಎಳ್ಳಿನ ಉಂಡೆಯನ್ನು ಮಾಡಿ ನೀವು ದಾನ ಮಾಡ್ಬೋದು. ಈಗ ದೇವಸ್ಥಾನಕ್ಕೆ ಹೋಗ್ತೀರಿ, ದೇವಸ್ಥಾನದಲ್ಲೂ ನೀವು ಪ್ರಸಾದವಾಗಿ ಹಂಚ್ಬೋದು, ಅಥವಾ ದೇವಸ್ಥಾನದ ಹೊರಭಾಗದಲ್ಲಿ ಕೂತ್ಕೊಂಡಿರ್ತಾರೆ ಅವರಿಗೂ ಸಹ ನೀವು ತೆಗೆದುಕೊಂಡು ಹೋಗಿ ಕೊಡ್ಬೋದು. ಈ ರೀತಿಯಾಗಿ ಎಳ್ಳು ಬೆಲ್ಲವನ್ನು ಆದಷ್ಟು ಈ ಒಂದು ಮಾಘ ಮಾಸದಲ್ಲಿ ದಾನ ಮಾಡುವುದು ತುಂಬಾನೇ ಒಳ್ಳೆಯದು. ಮಾಘ ಮಾಸದಲ್ಲಿ ವಿಷ್ಣುವಿನ ನಾಮ ಜಪ ಮಾಡೋದು ತುಂಬಾನೇ ವಿಶೇಷ. ಅಂದ್ರೆ ನಾವು ಇಡೀ ದಿವಸ ಈಗ ನಾವು ಮಾಘ ಸ್ನಾನದ ಬಗ್ಗೆ ನಾನು ಏನು ತಿಳಿಸ್ಕೊಡ್ತಾ ಇದ್ದೇನೋ, ಈಗ ಮಾಘ ಮಾಸ ನಾವು ಆಚರಣೆ ಮಾಡ್ತೀವಲ್ಲ, ಆ ಸಂಪೂರ್ಣ ನಮಗೆ ಫಲ ಸಿಗ್ಬೇಕು ಅಂತಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ನಾವು ಅವ ಸಂಪೂರ್ಣವಾಗಿ ಅವತ್ತಿನ ದಿವಸ ಪೂರ್ತಿಯಾಗಿ ನಾವು ಜಪ ಮಾಡ್ತಾನೆ ಉಪವಾಸನೂ ಕೂಡ ಇರಬೇಕಾಗುತ್ತದೆ. ಅಟ್ಲೀಸ್ಟ್ ನಿಮಗೆ ಈಗ ಒಂದು ತಿಂಗಳು ಮಾಡೋದಕ್ಕೆ ಆಗೋದೇ ಇಲ್ಲ, ನಾವು ಪ್ರೆಗ್ನೆಂಟ್ ಇದೀವಿ ಅಂತನೋ, ಅಥವಾ ನಾವು ಒಂದು ನಮಗೆ ಸೂತ್ಕ ಬರುತ್ತೆ, ಅಥವಾ ಮತ್ತೊಂದು ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಈ ಥರ ಇದ್ದಾಗ ಒಂದು ಮೂರು ದಿವಸ ನೀವು ಆಚರಣೆ ಮಾಡಿದರೂ ಅಷ್ಟೇ ಸಾಕು. ಮೂರೇ ದಿವಸ ಮಾಡಬೇಕು ಅಂತಲ್ಲ, ಎಷ್ಟು ಸಾಧ್ಯನೋ ಅಷ್ಟು ದಿವಸಗಳು ನೀವು ಮಾಡ್ತಾ ಬನ್ನಿ. ಆದರೆ ಕನಿಷ್ಠ ಪಕ್ಷ ಮೂರು ದಿವಸ ಮಾಡಿದರೆ ಒಳ್ಳೆಯದು. ಆ ನಂತರದಲ್ಲಿ ನೋಡಿ, ಈಗ ಮಾಘ ಸ್ನಾನ ಪ್ರಾರಂಭ ಮಾಡಬೇಕಾದ್ರೆ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಅಂತಂದ್ರೆ, ಈಗ ನೀವು ನಾಳೆ ಬೆಳಗ್ಗೆ ನೀವು ಸ್ನಾನ ಒಂದು ಮಾಘ ಸ್ನಾನ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತಂದ್ರೆ ಇಂದಿನ ದಿವಸವೇ ರಾತ್ರಿವೇ ನೀವು ಉಪವಾಸ ಇರಬೇಕಾಗುತ್ತದೆ. ಉಪವಾಸ ಇರೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದ್ರೆ ಹಾಲು ಹಣ್ಣನ್ನು ನೀವು ತೆಗೆದುಕೋಬಹುದು. ಸಂಪೂರ್ಣವಾಗಿ ಉಪವಾಸ ಇದ್ದು ನಂತರದಲ್ಲಿ ಬರುವ ದಿವಸದಲ್ಲಿ ನಾವು ಮಾಘ ಸ್ನಾನವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅಂದ್ರೆ ಸ್ನಾನಕ್ಕೆ ಸ್ವಲ್ಪ ಮಟ್ಟಿಗೆ ಚಿಟಿಕೆ ಅರಿಶಿಣ, ಅದ್ರ ಜೊತೆಲಿ ಸ್ವಲ್ಪ ಗಂಜಲವನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಆಮೇಲೆ ಅದ್ರ ಜೊತೆಲಿ ಸ್ವಲ್ಪ ಇದು ಗರಿಕೆ ಅಥವಾ ದರ್ಬೆ ಇದ್ರೆ ದರ್ಬೆ ಒಳ್ಳೇದು, ಇಲ್ಲಾಂದ್ರೆ ಗರಿಕೆ ಏನಾರು ಹಾಕಿಕೊಂಡು ಅರಿಶಿಣ, ಗಂಗಾಜಲ ಅಥವಾ ಗಂಜಲ ಜೊತೆಲಿ ಗರಿಕೆ, ಇದಿಷ್ಟನ್ನು ನೀವು ಹಾಕಿಕೊಂಡು ಸ್ನಾನ ಮಾಡಬೇಕಾಗುತ್ತದೆ. ಈಗ ನಾವು ಸ್ನಾನ ಮಾಡಿದರೆ ಅಷ್ಟೇ ನಮಗೆ ಫಲ ಸಿಗೋದಿಲ್ಲ, ನಾವು ಒಂದು ಮಂತ್ರವನ್ನು ಹೇಳಿಕೊಂಡು ಸ್ನಾನ ಮಾಡಬೇಕಾಗುತ್ತದೆ. ಅದು ಯಾವ ರೀತಿ ಅಂತಂದ್ರೆ, ಒಂದು ಮೊದಲು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡದೇನೆ ನೀವು ಮಾಘ ಸ್ನಾನ ಪ್ರಾರಂಭ ಮಾಡೋದಕ್ಕೆ ಬರೋದಿಲ್ಲ. ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅಂದ್ರೆ, ಸ್ವಲ್ಪ ಅಕ್ಷತೆಯನ್ನು ಬಲಗೈಲಿ ತೆಗೆದುಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ. ಮಮ ಸರ್ವ ಪಾಪಕ್ಷಯ ದಾರಿದ್ರ್ಯ ದುಃಖ ವಿನಾಶ ಪೂರ್ವಕ ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥ ಮಾಘ ಪೂರ್ಣಿಮಾ ಪರ್ಯಂತಂ ಮಾಘ ಸ್ನಾನಂ ಕರಿಷ್ಮೆ ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಸ್ನಾನವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಸ್ವ ಸ್ನಾನದ ನಂತರದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡಬೇಕು, ಅದು ಕೂಡ ತುಂಬಾ ಬಹುಮುಖ್ಯವಾದದ್ದು. ಅದನ್ನ ನೀವು ಯಾವ ರೀತಿ ಕೊಡಬೇಕು ಅಂತ ಅಂದ್ರೆ, ನೀವು ಮೊದಲು ಸ್ನಾನ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತ ಸ್ನಾನ ಮಾಡಬೇಕು. ಸೂರ್ಯೋದಯದ ನಂತರದಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾಗುತ್ತದೆ. ಅದು ಯಾವ ರೀತಿ ಅಂತಂದ್ರೆ, ಒಂದು ತಾಮ್ರದ ಬಿಂದಿಗೆ ತೆಗೆದುಕೊಳ್ಳಿ, ಒಂದು ಪುಟ್ಟದಾದ ಒಂದು ಕಳಸ ತೆಗೆದುಕೊಂಡ್ರು ಸಾಕು. ಅದರೊಳಗೆ ನೀವು ನೀರನ್ನು ಹಾಕಬೇಕು. ನೀರು, ಅರಿಶಿಣ, ಕುಂಕುಮ, ಒಂದ್ ಸ್ವಲ್ಪ ಗರಿಕೆ ಮತ್ತೆ ಕೆಂಪು ಹೂವನ್ನು ಹಾಕಿ ಮೂರು ಬಾರಿ ನೀವು ಅರ್ಘ್ಯವನ್ನು ಬಿಡಬೇಕಾಗುತ್ತದೆ. ಅರ್ಘ್ಯವನ್ನು ಬಿಡಬೇಕಾದ್ರೆ ನಾವು ಹೇಳಿಕೊಳ್ಳುವಂತ ಮಂತ್ರ ಈ ರೀತಿ ಇದೆ. ಭಾಸ್ಕರಾಯ ವಿದ್ಮಯೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಈ ತರ ನೀವು ಸ್ಪಷ್ಟವಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಮೂರು ಬಾರಿ ಅರ್ಘ್ಯವನ್ನು ಬಿಡಬೇಕಾಗುತ್ತದೆ. ಸ್ನಾನ ಮಾಡಬೇಕಾದ್ರೆ ಒಂದು ಮಂತ್ರ, ಹಾಗೆ ಸ್ನಾನ ಆದ ನಂತರದಲ್ಲಿ ಸೂರ್ಯನಿಗೆ ಅರ್ಘ್ಯ ಬಿಡಬೇಕಾದ್ರೆ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಸಂಪೂರ್ಣವಾಗಿ ಇಡೀ ದಿವಸ ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳ್ಕೋಬೇಕು. ಇದಿಷ್ಟು ನೀವು ಮಾಘ ಸ್ನಾನ ನೀವು ಪ್ರಾರಂಭ ಮಾಡೋದಾದ್ರೆ ನೀವು ಪಾಲಿಸಬೇಕಾಗಿರುವಂತ ನಿಯಮಗಳು. ಈಗ ನೀವು ಸೂರ್ಯನಿಗೆ ಅರ್ಘ್ಯ ಬಿಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕು. ಅದು ಏನಪ್ಪಾ ಅಂತಂದ್ರೆ, ನೀವು ಕಳಸದಿಂದ ನೀರನ್ನು ಹಾಕುತ್ತಿರುವ ನೀರು ನಿಮ್ಮ ಪಾದಕ್ಕೆ ತಗಲಬಾರದು. ಆದಷ್ಟು ಯಾವ್ದಾದ್ರು ಒಂದು ಗಿಡಗಳಿದ್ರೆ ಗಿಡಗಳ ಬಳಿ ಹೋಗಿ ನೀವು ಸೂರ್ಯನ ಒಂದು ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯವನ್ನು ಬಿಡುವುದು ತುಂಬಾನೇ ಒಳ್ಳೆಯದು. ಹಾಗೇನೆ ಮಾಘ ಸ್ನಾನಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಅನ್ನೋದಾದ್ರೆ, ಒಂದು ಚಿಕ್ಕದಾದ ಕತೆ. ಅಂದ್ರೆ ಯಮರಾಜ ಚಿತ್ರಗುಪ್ತನಿಗೆ ಹೇಳಿರ್ತಾನಂತೆ, ಮಾಘ ಮಾಸದಲ್ಲಿ ಯಾರೆಲ್ಲ ಮಾಘ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಅರ್ಘ್ಯ ಬಿಡ್ತಾರೋ ಅವರ ಎಲ್ಲಾ ಪಾಪಗಳು ಕೂಡ ತೊಳೆಯಲ್ಪಡುತ್ತದೆ ಅಂತ ಹೇಳಿ. ಹಾಗಾಗಿ ಪ್ರತಿಯೊಬ್ರು ಕೂಡ ತುಂಬಾ ಜನ ಇದನ್ನ ಒಂದು ಪಾಲನೆ ಮಾಡ್ಲೇ ಮಾಡ್ತಾನೆ ಇರ್ತಾರೆ. ಹಾಗೇನೆ ಈ ಮಾಘ ಸ್ನಾನದ ಫಲಗಳ ಬಗ್ಗೆ ನಿಮಗೆ ಒಂದು ಚಿಕ್ಕದಾದ ಮಾಹಿತಿ ಕೊಡಕ್ಕೆ ಇಷ್ಟಪಡ್ತೇನೆ. ಈಗ ನಾವು ಮನೆಯಲ್ಲೇ ಸ್ನಾನ ಮಾಡ್ಕೊಳ್ತಾ ಇರ್ತೇವೆ. ಆ ಒಂದು ಸ್ನಾನ ಮಾಡೋದ್ರಿಂದ ನಮಗೆ ಆರು ವರ್ಷಗಳು ಸ್ನಾನ ಮಾಡಿದಷ್ಟು ನಮಗೆ ಫಲ ಸಿಗ್ತಾ ಹೋಗುತ್ತದೆ. ಈಗ ಮನೆಯಿಂದ ಹೊರಭಾಗದಲ್ಲಿ ಅಂದ್ರೆ ಕೆಲವೊಂದು ಮನೆಯಿಂದ ಹೊರಭಾಗದಲ್ಲಿ ಬಾವಿಗಳು ಇರುತ್ತೆ. ಆ ಬಾವಿಯ ನೀರಿನಿಂದ ಸ್ನಾನ ಮಾಡಿದರೆ ಹನ್ನೆರಡು ವರ್ಷಗಳು ಫಲ ಸಿಗ್ತಾ ಹೋಗುತ್ತದೆ. ಹಾಗೆ ಮಾನವ ನಿರ್ಮಿತ ಕೆರೆಗಳು, ಎಲ್ಲೆಲ್ಲಿ ಕೆರೆಗಳಿರುತ್ತೋ ಅಲ್ಲಿ ಆ ಕೆರೆಗಳಲ್ಲಿ ನಾವು ಸ್ನಾನ ಮಾಡಿದಾಗ ನಮಗೆ ಮನೆಗಳಲ್ಲಿ ಏನ್ ನಾವು ಸ್ನಾನ ಮಾಡ್ಕೊಂಡಿರ್ತೀವೋ ಅದು ದುಪ್ಪಟ್ಟು ಫಲ, ಅಂದ್ರೆ ಇಪ್ಪತ್ತ ನಾಲ್ಕು ವರ್ಷಗಳು ಫಲ ಸಿಗ್ತಾ ಹೋಗುತ್ತದೆ. ಅದರ ಅದೇ ರೀತಿ ನದಿಯಲ್ಲಿ ಹರಿಯೋ ನೀರಿರುತ್ತಲ್ಲ, ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿದಾಗ ನಾಲ್ಕು ಪಟ್ಟು ಅಂದ್ರೆ ನಲವತ್ತ ಎಂಟು ವರ್ಷಗಳು ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ. ಅದೇ ನಾವು ತೀರ್ಥಕ್ಷೇತ್ರಗಳಿಗೆ ಹೋದಾಗ, ಯಾವುದೇ ತೀರ್ಥಕ್ಷೇತ್ರಗಳು ಆಗಿರ್ಬೋದು, ದೇ ತೀರ್ಥಕ್ಷೇತ್ರಗಳಲ್ಲಿ ಸಾಮಾನ್ಯವಾಗಿ ದೇವಾನುದೇವತೆಗಳು ಇರುವಂತ ಒಂದು ಪುಷ್ಕರಣಿ ಇರುತ್ತದೆ. ಅಲ್ಲಿ ಪ್ರತಿ ಒಂದು ತೀರ್ಥಕ್ಷೇತ್ರಗಳಲ್ಲೂ ನದಿ ಅಂತ ಇದ್ದೇ ಇರುತ್ತೆ. ಆ ಒಂದು ಪುಷ್ಕರಣಿಗಳಲ್ಲಿ ನೀವು ಸ್ನಾನ ಮಾಡಿದಾಗ ಹತ್ತು ಪಟ್ಟು ಹೆಚ್ಚು ಅಂದ್ರೆ ನೂರ ಇಪ್ಪತ್ತು ವರ್ಷಗಳು ಹೆಚ್ಚು ನಿಮಗೆ ಸ್ನಾನ ಮಾಡಿದ ಫಲಗಳು ಸಿಗ್ತಾ ಹೋಗುತ್ತದೆ. ಇನ್ನು ಸಮುದ್ರಕ್ಕೆ ಸೇರುವ ನದಿಗಳು ನಿಮಗೆಲ್ಲರೂ ಗೊತ್ತೇ ಇದೆ, ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ಬ್ರಹ್ಮಪುತ್ರ, ಈ ತರ.
ಈ ವಿಶೇಷ ನದಿಗಳು ಸಮುದ್ರಕ್ಕೆ ಹೋಗಿ ಸೇರುವಂಥ ನದಿಗಳಾಗಿರ್ತವೆ. ಇಲ್ಲಿ ನೀವು ಸ್ನಾನ ಮಾಡಿದಾಗ ನೂರು ಪಟ್ಟು ಹೆಚ್ಚು ಪುಣ್ಯ ಪ್ರಾಪ್ತಿಯಾಗುತ್ತದಂತೆ. ನಂತರ ಮೂರು ನದಿಗಳ ಸಂಗಮವಿರುತ್ತದೆ. ಅಲ್ಲಿ ಸ್ನಾನ ಮಾಡಿದಾಗ ನಾಲ್ಕು ಸಾವಿರ ಎಂಟುನೂರು ವರ್ಷ ನಮಗೆ ಫಲ ಸಿಗ್ತಾ ಹೋಗುತ್ತದಂತೆ. ಹಾಗಾಗಿ ಮಾಘ ಸ್ನಾನವನ್ನು ಪವಿತ್ರವಾದ ಒಂದು ಜಲಮೂಲಗಳಲ್ಲಿ ನಾವು ಸ್ನಾನ ಮಾಡುವುದರಿಂದ ವಿಶೇಷವಾಗಿ ರೋಗ ನಿರೋಧಕ ಶಕ್ತಿ ಕೂಡ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತದೆ, ಪಾಪಗಳು ಕಡಿಮೆ ಆಗ್ತಾ ಹೋಗುತ್ತದೆ, ನಾವು ಮಾಡಿದ ತಪ್ಪುಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಅದ್ರ ಜೊತೆಯಲ್ಲಿ ದಾನಕ್ಕೂ ಕೂಡ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಸ್ನಾನ ಮತ್ತೆ ದಾನ ಜೊತೆಲಿ ಸೂರ್ಯನಿಗೆ ಅರ್ಘ್ಯ ಬಿಡೋದ್ರಿಂದ ನಮಗೆ ಧನ, ಸುಖ, ಸಂಪತ್ತು, ಸಮೃದ್ಧಿ, ಹೊಂದಾಣಿಕೆ ಎಲ್ಲವೂ ಕೂಡ ಹೆಚ್ಚು ನಮಗೆ ಪ್ರಾಪ್ತಿ ಆಗ್ತಾ ಹೋಗುತ್ತದೆ. ವಿಷ್ಣುವಿನ ಅನುಗ್ರಹ ನಮಗೆ ಸಿಗಬೇಕು ಅಂತಂದ್ರೆ ನಾವು ಮಾಘ ಸ್ನಾನಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಇದಿಷ್ಟು ನಾನು ಮಾಘ ಸ್ನಾನದ ಬಗ್ಗೆ ತಿಳಿಸ್ಕೊಡ್ಬೇಕಾಗಿರುವಂಥ ಮಾಹಿತಿಗಳು. ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಆದಷ್ಟು ಬೇಗ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗಳು ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.